Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಪ್ ರೆಸಿಪಿ ಏನಂದ್ರೆ cabej manchurian ರೀ. ಸೂಪರಾಗಿ ಒಂದು ರೆಸ್ಟೋರೆಂಟ್ ಸ್ಟೈಲ cabej manchurian ಹೆಂಗೆ ಮಾಡೋದಂತ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡಾತ್ತೀರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಸಣ್ಣ ಸೈಜ್ದ ಕ್ಯಾಬೇಜ್ ತೊಗೊಂಡೇನಿ ರೀ, ಇನ್ನೊಂದು ಅರ್ಧ ತೊಗೊಂಡೇನಿ. ಇದು ಸಣ್ಣದಿರೋದ್ರಿಂದ ಒಂದು ಅರ್ಧ ತೊಗೊಂಡೇನಿ ಅಷ್ಟನ್ನು. ಇದನ್ನು ಮೊದಲು ಸಣ್ಣಗೆ ಸ್ವಚ್ಛ ತೊಳೆದು ಇಟ್ಕೊಂಡು ಆಮೇಲೆ ಹೆರ್ಚಿ ಹೆರ್ಚ್ಕೋಬೇಕ್ರಿ. ಈ ಟೈಪ ಸಣ್ಣಗೆ ಹೆರ್ಚ್ಬೇಕು ನೋಡಿರಿ. ಇಲ್ಲ ತುರಿತೀನಂದ್ರೆ ತುರಿದ್ರೂ ನಡಿತೈತಿ. ನಾ ಇಲ್ಲಿ ಹೆರ್ಚಿ ಇಟ್ಕೊಂಡೇನಿ ರೀ ಸಣ್ಣಗೆ. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಉಪ್ಪು ಹಾಕಿದ್ರೆ ಇದು ಹೆಂಗಾಗತ್ತಂದ್ರೆ ನೀರು ಬಿಡ್ತೈತೆ ರೀ ಸ್ವಲ್ಪ. ಸೊ ಎಕ್ಸ್ಟ್ರಾ ನೀರು ಹಾಕಿ ಕಲಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆಮೇಲೆ ಇವು ಸ್ಮೂತ್ ಆಗುತ್ತೆ ರೀ. ಇದು ತಪ್ಪಲ ಏನಿರುತ್ತಲ್ಲ ಸ್ವಲ್ಪ ಹಾಡು ಹಾಡು ಇರ್ತೈತಲ್ಲ, ಅದು ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ರೀ, ನಾಳೆ ರೋಲ್ ಮಾಡೋಕೆ ಬರಂಗಿಲ್ಲ. ಆಮೇಲೆ ಅದಕ್ಕೆ ಉಪ್ಪು ಹಾಕಿ ಮೊದಲು ಈ ಟೈಪ ಸ್ವಲ್ಪ ಪ್ರೆಷರ್ ಹಾಕಿ ಹಾಕಿ ಈ ಟೈಪ್ ಹಿಚಕ್ಬೇಕು ರೀ. ಹಿಂಗೆ ನೋಡಿರಿ, ನಾ ಮಾಡಾತೀನಿ ನೋಡಿರಿ ಈ ಟೈಪ್. ಹಾಂ ನೋಡಿರಿ, ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಮಾಡ್ಬೇಕು ರೀ. ಆಮೇಲೆ ಸ್ಮೂತ್ ಆಗ್ಬಿಡ್ತಾವೆ ಅವು. ಸ್ವಲ್ಪ ನೀರನ್ನು ಬಿಡ್ತೈತದ. ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಮೈದಾ ಹಿಟ್ಟು ರೀ, ಟೀ ಸ್ಪೂನು, ಮತ್ತು ಕಾರ್ನ್ಫ್ಲೋರ್ ರೀ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಂಡೇನಿ ರೀ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯ್ದು ಪುಡಿ ಒಂದು ಸ್ಪೂನಷ್ಟು ಹಾಕೊಂಡೇನಿ ರೀ. ಇನ್ನು ಮತ್ತು ಭಾಳ ಖಾರ ಆಗುತ್ತೆ ಅಷ್ಟು ಹಾಕೋರಿ, ಮುಂದೆ ಇನ್ನೂ ಹಾಕೋದಿರ್ತೈತಿ. ಆಮೇಲೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇನ್ನೂ ಅದಾವೆ ಹಾಕು, ಎಲ್ಲ ಮುಂದೆ ಹೇಳ್ಕೊಂಡು ಹೋಗ್ತೀನಿ ರೀ. ಇದಕ್ಕೆ ನಾ ಡೈರೆಕ್ಟ್ ಮತ್ತು ಏನೇನು ಬೇಕು ಎಲ್ಲ ಹೇಳಿಲ್ಲ, ಮಾಡಿ ತೋರಿಸ್ಬಿಡ್ತೀನಿ ರೀ ಹಂಗೆ ಹಾಕ್ಕೊಂತ ಎಲ್ಲನೂ. ನೋಡಿರಿ, ಈ ಟೈಪ್ ಚೆನ್ನಾಗಿ ಕಲಸ್ಕೊಂಡು ಅವನ್ನ. ನೀರೇನು ಹಾಕೋದು ಅವಶ್ಯಕತೆ ಇಲ್ಲ ರೀ ಎಕ್ಸ್ಟ್ರಾ, ಅದು ನೀರು ಬಿಟ್ಟಿರ್ತೈತಿ. ಬೇಕಂದ್ರೆ ಒಂಚೂರು ಉಗುರು ಚಿಮ್ಸ್ಕೋರಿ ಅಷ್ಟೆ ನೀರು. ಗಟ್ಟಿನೇ ಇರ್ಬೇಕು ರೀ ಇದು ಪೂರ್ತಿ. ಅಳಕಾತಂದ್ರೆ ಎಣ್ಣೆ ಕುಡಿತಾವೆ, ಆಮೇಲೆ ಚಲೋ ಆಗಂಗಿಲ್ಲ. ನೋಡಿರಿ, ಈ ಟೈಪ್ ಇರ್ಬೇಕು. ಇಲ್ಲಿ ತೋರ್ಸಾತೀನಲ್ಲ, ಅದು ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಅದು ಒಂಥರ ಜಿಗಿಟೆ ಇರ್ತೈತೆ ರೀ, ಅದು ಗಟ್ಟಿ ಆಗ್ಬಿಡ್ತೈತಿ. ಇದನ್ನು ರೋಲ್ ಮಾಡಿ ಇಟ್ಕೋಬೇಕು ರೀ ಈ ಟೈಪ್ ನೋಡಿರಿ, ಸಣ್ಣ ಸಣ್ಣ ರೋಲ್ ಮಾಡಿ ಇಟ್ಕೊಂಡೀನಿ ನಾನು. ಗಟ್ಟಿಗಾಯ್ತಂದ್ರೆ ಇದು ರೋಲ್ ಮಾಡೋಕೆ ಈಸಿ ಆಗುತ್ತೆ ರೀ ಹಿಟ್ಟು. ನಿಮ್ಗೆ ಹಂಗೇನ್ರ ರೋಲ್ ಮಾಡೋಕೆ ಬರ್ಲಿಕ್ಕಂದ್ರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ರೋಲ್ ಮಾಡ್ಕೊರಿ. ಕಾರ್ನ್ಫ್ಲೋರ್ ಇಲ್ಲ ಅಂತಂದ್ರೆ ನೋ ಪ್ರಾಬ್ಲಮ್, ಅದ್ರ ಬದಲಿಗೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ. ಓಕೆ, ಇವನ್ನ ಎಲ್ಲನೂ ರೋಲ್ ಮಾಡಿ ಇಟ್ಕೊಂಡೀನಿ ನಾ. ಈಗ ವೀಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಶಾರ್ಟ್ ಒಳಗೆ ತೋರಿಸಿ ನಿಮ್ಗೆ. ಇಲ್ಲಿ ನೋಡಿರಿ, ಈ ಟೈಪ್ ಮಾಡಿ ಇಟ್ಕೊಂಡೀನಿ. ಇವನ್ನ ಒಂದು ಐದು ನಿಮಿಷ ಬಿಡ್ಬೇಕು ರೀ ಈ ಟೈಪ್. ಆಮೇಲೆ ಸೆಟ್ ಆಗುತ್ತೆ ಅದು ಹಿಟ್ಟೆಲ್ಲ. ಸ್ವಲ್ಪ ಮತ್ತೆ ಗಟ್ಟಿ ಗಟ್ಟಿ ಆಗ್ಬಿಡ್ತೈತೆ ರೀ, ಅಂದ್ರೆ ಒಡೆಯಂಗಿಲ್ಲ ಅವು ಎಣ್ಣೆ ಕರಿ ಮುಂದೆ. ನೋಡಿರಿ, ಈ ಟೈಪ್ ಎಲ್ಲನೂ ಮಾಡಿ ಇಟ್ಕೊಂಡೀನಿ ನಾನು. ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜನ್ನೇ ಮಾಡ್ಕೋರಿ ಆಲ್ಮೋಸ್ಟ್ ಇವು. ಈಗ ಎಣ್ಣೆ ಕಾಯ್ಸಾಕಿಟ್ಟೀನಿ ರೀ. ಇದಕ್ಕೆ ಒಂದು ಒಂದು ಈ ಟೈಪ್ ಬಿಡ್ಬೇಕು ನೋಡಿರಿ ಎಣ್ಣೆ ಒಳಗೆ.
ಫುಲ್ ಎಲ್ಲನೂ ಬಿಟ್ಬಿಡ್ರಿ. ಫ್ಲೇಮ್ ಒಂಚೂರು ಜಾಸ್ತಿ ಇಟ್ಕೊಂಡು ನೋಡಿರಿ, ಈ ಟೈಪ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋರಿ ಚಲೋತ್ನಾಗೆ. ಫ್ಲೇ ಇದು ಫಸ್ಟಿಗೆ ಲೋ ಇಟ್ಕೋರಿ ಹಾಕೋ ಟೈಮ್ದಾಗ, ಆಮೇಲೆ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವಲ್ರಿ, ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಾವು. ಸೂಪರ್ ಟೇಸ್ಟಿಯಾಗಿಯೂ ಇರ್ತಾವೆ, ಕ್ರಿಸ್ಪಿಯಾಗಿಯೂ ಇರ್ತಾವೆ ರೀ, ಒಳಗೆ ಚೆನ್ನಾಗಿ ಸಾಫ್ಟಾಗಿ ಬಂದಿರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಪರ್ಫೆಕ್ಟಾಗಿ ಬಂದಿರ್ತಾವೆ. ಮತ್ತೊಂದು ಸಲ ಮಾಡೇ ಮಾಡ್ತೀರಿ ನೀವು. ಓಕೆ, ಇದೇ ಟೈಪನ್ನು ಎಷ್ಟು ಮಾಡಿಟ್ಕೊಂಡಿರ್ತೀರಲ್ಲ ಅದೆಲ್ಲನೂ ಫ್ರೈ ಮಾಡಿ ತೊಕೋರಿ. ಇದು ಸಂಜೆ ಟೀ ಕಾಫಿ ಜೊತೆನೂ ಚ ಬೆಸ್ಟ್ ಆಗುತ್ತೆ ರೀ ಕಾಂಬಿನೇಷನ್. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಓಕೆ, ಇದೇ ಟೈಪನ್ನ ಎಲ್ಲವನ್ನ ಕರ್ದು ಇಟ್ಕೊಂಬಿಡ್ರಿ. ಇದನ್ನು ಒಗ್ಗರಣೆ ಮಾಡ್ಕೋಬೇಕ್ರಿ ಕ್ವಿಕ್ಕಾಗಿ, ತೋರಿಸ್ತೀನಿ ಅದನ್ನು ಹೆಂಗಂತೇಳಿ. ನೋಡಿರಿ ಈ ಟೈಪ್ ಆಗ್ಯಾವು ಬಾಲ್ಸ್ ಎಲ್ಲ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಗಟ್ಟಿನೇ ಅದಾವೆ ರೀ ಇವು, ಮೆತ್ತಗಾಗಿಲ್ಲ. ಈಗ ಒಂದು ಕಡಾಯಿ ಇಟ್ಕೊಂಡೀನಿ ರೀ, ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಜೀರಿಗೆ ಸಾಸ್ವೆ ಸ್ವಲ್ಪ ಚಟಪಟ ಸಿಡ್ಯಾಕತ್ವಂದ್ರೆ ಹೆಚ್ಚಿಟ್ಕೊಂಡಿದ್ದೆ ರೀ ಒಂದು ದೊಡ್ಡ ಸೈಜ್ ಕ್ಯಾಪ್ಸಿಕಮ್ಮ. ಇವನ್ನ ಒಂದು ದೊಡ್ಡ ದೊಡ್ಡ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಈರುಳ್ಳಿ ರೀ, ಒಂದು ದೊಡ್ಡ ಸೈಜ್ ಈರುಳ್ಳಿ. ಇವನ್ನ ಫ್ಲೇಮ್ ಒಂಚೂರ ಹೈ ಇಟ್ಕೊಂಡು ಬಾಡಿಸ್ಕೋರಿ. ಇವೇನು ಪೂರ್ತಿ ಫ್ರೈ ಆಗ್ಬೇಕಂತೇನಿಲ್ಲ, ಒಂದು ಸ್ವಲ್ಪ ಕ್ರಂಚಿ ಆಗಿದ್ರೇ ಟೇಸ್ಟ್ ಬರ್ತಾವೆ. ಸೊ ಒಂದು ಸ್ವಲ್ಪ ಕೈ ಆಡಿಸಿ ಆಮೇಲೆ ಇದಕ್ಕೆ ಕರಿಬೇವು ಸೊಪ್ಪು ಹಾಕತ್ತೀನಿ ರೀ. ಅದನ್ನೂ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಓಕೆ, ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡೀನಿ ರೀ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಈಗ ಮಸಾಲೆ ಐಟಮ್ಸ್ ಎಲ್ಲ ಹಾಕೊಳ್ಳೋಣ. ಗರಂ ಮಸಾಲೆ ಹಾಕ್ಕೊಳತ್ತೀನಿ ರೀ ಒಂದು ಸ್ಪೂನಷ್ಟು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರೀ, ಮತ್ತು ರೆಡ್ ಚಿಲ್ಲಿ ಪೌಡರ್ ಒಂದು ಸ್ಪೂನಷ್ಟು. ಖಾರ ಇಲ್ಲ ರೀ ಇದು, ನೀವು ಖಾರ ಇತ್ತಂದ್ರೆ ನೋಡಿ ಹಾಕೋರಿ. ಓಕೆ, ಈಗ ಟೊಮೆಟೊ ಸಾಸ್ ಹಾಕತ್ತೀನಿ ರೀ. ಕೆಚಪ್ ಇರ್ತೈತಲ್ಲ ರೆಡಿ, ಅದನ್ನು ಹಾಕ್ಕೊಂಡಿನ ಇಲ್ಲಿ. ಮತ್ತು ಸೋಯಾ ಜ್ಯೂಸ್ ಅಂತ ಸಿಗುತ್ತೆ ನೋಡಿರಿ, ಅದು ಒಂದು ಸ್ಪೂನು. ಈ ಚೈನೀಸ್ ಐಟಮ್ಸ್ ಎಲ್ಲ ಮಾಡೋ ಮುಂದೆ ಸೋಯಾ ಜ್ಯೂಸ್ ಕಂಪಲ್ಸರಿ ಇರಬೇಕು ರೀ. ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತಾ, ಹುಳಿ ಹುಳಿ ಇರ್ತೈತೆ ರೀ ಅದು. ಸೋಯಾ ಸಾಸ್ ಅಂತೇಳಿ ಎಲ್ಲ ಫುಡ್ ಬಾಸ್ಕೆಟ್ನಾಗ ಸಿಗುತ್ತೆ, ಅದನ್ನ ತಂದಿಟ್ಕೊಂಡ್ರೆ ಆಯ್ತು ರೀ. ಓಕೆ, ಈಗ ಅದನ್ನೂ ಹಾಕ್ಕೊಂಡು ಒಂದು ಎರಡು ನಿಮಿಷ ಕೈ ಆಡ್ಸೀನಿ ರೀ. ಈಗ ಅದು ಕಾರ್ನ್ಫ್ಲೋರ್ ಏನು ಇರ್ತದಲ್ಲ ರೀ, ಒಂದು ಎರಡು ಸ್ಪೂನಷ್ಟು ನೀರಾಗ ಕಲಸಿ ಇಟ್ಕೊಂಡಿದ್ದೆ ರೀ. ಅದು ಒಂಥರ ಈ ಟೈಪ ತಿಕ್ಕಾಗೆ ಕೊಡ್ತದಂತೇಳಿ ಅದಕ್ಕೆ ಹಾಕೀನಿ. ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಅದನ್ನು ಲೋ ಫ್ಲೇಮ್ ಇಟ್ಕೊಂಡು ಕಲಸ್ಕೋರಿ. ಆಮೇಲೆ ಇವನ್ನ ಕರ್ದು ಇಟ್ಕೊಂಡಿರ್ತೀವಲ್ಲ ಮಂಚೂರಿಯನ್ನ, ಅವನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ.
ನೋಡಿರಿ ಈಗ ಎಷ್ಟು ಚೆನ್ನಾಗಿ ಬಂದಾವಲ್ರಿ ಮಂಚೂರಿಯನ್, ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತಾವೆ ರೀ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅದಕ್ಕೆ ಪ್ಲೀಸ್ ಎಲ್ಲರೂ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ಯಾರ್ಯಾರು ನೋಡಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. Thank you for watching.